ಅನಿಲ್ ಅಲಿಯಾಸ್ ಬೇಟೆಗಾರರು ನಾಷ್ಟ ಮಾಡಕ್ಕೆ ಬಂದಿದ್ದಾರೆ. ಅಪರೂಪಕ್ಕೆ ಮಾತಾಡ್ಸೋಣ ಬನ್ನಿ ಸ್ನೇಹಿತರೆ.
ಬೆಳಗಿನ ಜಾವ ಗಿರೈಸ್ ಹಾಗೆ ಸೂರ್ಯನ ದರ್ಶನ ರೆಡಿಯಾಗುತ್ತಿದೆ. ಒಂದ್ ಕಡೆ ಇಡ್ಲಿ ಬೇಯ್ತಿದೆ. ವಾದ ವಿವಾದಗಳನ್ನ ಪರಿಶೀಲಿಸಿದ ನಂತರ ಅರ್ಸವರು ಇಡ್ಲಿ ಪಾತ್ರೆಗೆ ಉರಿ ಹಾಕಕ್ ಬಂದವ್ರೆ. ನೋಡ್ಬೋದು ಸ್ನೇಹಿತರೆ, ಅರ್ಸವರು ಈಗ ತಾನೇ ಡ್ಯೂಟಿ ಚೆನ್ನಾಗಿದ್ದಾರೆ. ಹಾ, ಉರಿ ಹಾಕಿದ್ರೆ ಇಡ್ಲಿ ಆಗಿದೆಯಾ ನೋಡಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬಿಸಿ ಬಿಸಿ ಬೋಂಡ ಬೇಕಾ? ಬನ್ನಿ. ಒಂದು ಏನು ಸಮಾಚಾರ? ಏನು ಮಾಡ್ತಾ ಇದ್ದೀರಾ?
ಇಡ್ಲಿ ತಿಂತಾನೆ, ಏನ್ ಮಾಡ?
ತಿನ್ನಿ, ಒಳ್ಳೇದಾಗಲಿ. ಹೇಗಿದೆ ಇಡ್ಲಿ? Thank you.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ದೇವರಿಗೆ ಒಂದು ದೋಸೆ, ಅನಂತರ ದೋಸೆ ಇಟ್ಟು ಆಲೂಗೆಡ್ಡೆ ಇಡ್ಲಿ, ಅದಕ್ಕೆ ಬೇಕಾಗಿರುವ ಕಾಂಬಿನೇಷನ್ ಚಟ್ನಿ ಆಗ್ಬೋದು, ಮೊಸರು ಬಜ್ಜಿ ಆಗ್ಬೋದು, ಗೀ ರೈಸ್ ಕೂಡ ರೆಡಿ ಆಗಿದೆ. ಕಸ್ಟಮರ್ ಕೂಡ ಬಂದಿದ್ದಾರೆ ಸ್ನೇಹಿತರೆ, ನೋಡ್ಬೋದು. ಹೋಟೆಲ್ನ ಹೊರಾಂಗಣ ಕೂಡ ಇದೆ. ಹಾಗೆ ದೇವರಿಗೆ ಹಾಕಿದಂತ ದೋಸೆ ಹಾಗೆ ಟೀ ಕೂಡ ನೋಡ್ಬೋದು ಸ್ನೇಹಿತರೆ. ಫೈನಲ್ ಆಗಿ ದೋಸೆಗೆ ಒಂದು ನಮಸ್ಕಾರ ಮಾಡಿ ಸೈಡ್ಗೆ ಎತ್ತೆ ಮಡಗ್ಬಿಟ್ಟು ಅನಂತರ ಕೆಲಸ ಕಾರ್ಯವನ್ನು ಶುರು ಮಾಡಿದೆ. ಅನಿಲ್ ಅಲಿಯಾಸ್ ಬೇಟೆಗಾರರು ಕೂಡ ಬಂದಿದ್ದಾರೆ, ಮಾತಾಡ್ಸೋಣ ಬನ್ನಿ.
ಬಂದಿದ್ದಾರೆ ನಾಷ್ಟ ಮಾಡಕ್ಕೆ. ಏನ್ ಸರ್, ಎಲ್ಲ ಬಂದಿದ್ದೀರಾ ಅಡುಗೆ ಮಾಡಕ್ಕೆ?
ಗೊಪ್ಪ ಇಲ್ಲ ನಿಮ್ಮೂರಲ್ಲೇ.
ಹಾಂ, ಅಡುಗೆ ಮಾಡಕ್ಕೆ ಬಂದ. ಮೊಟ್ಟೆ ದೋಸೆ ಬೆಳಗಿನ ಆರ್ಡರ್. ಹರ್ಷ, ತಿಂಡಿ ಆಯ್ತಪ್ಪ? ಹಾಂ, ಬಂದೆ.
ಕೆಲಸದ ಒತ್ತಡ ಜಾಸ್ತಿ, ವಿಡಿಯೋನ ಮಾಡಕ್ಕಾಗಿಲ್ಲ. ಫೈನಲ್ ಆಗಿ ನಮ್ಮ ದಿನಚರಿಯ ಮುಗಿಸುವ ಸಮಯ ಸ್ನೇಹಿತರೆ. ಫೈನಲ್ ಆಗಿ ನಾಷ್ಟ ಎಲ್ಲ ಖಾಲಿಯಾಗಿತ್ತು. ಪಾತ್ರೆಗಳನ್ನ ಅಚ್ಚುಕಟ್ಟಾಗಿ ತೊಳೆದು ಮಡಗ್ಬಿಟ್ಟು ಇವತ್ತು ಕೆಲಸ ಇರೋದ್ರಿಂದ ಬೇಗ ಬಾಕ್ಲಾಕೊಂಡು ರೆಸ್ಟ್ ಮಾಡಿದೀವಿ. ನಾಳೆ ಮತ್ತೆ ಸಿಗೋಣ. ಸದ್ಯಕ್ಕೆ ಹೋಗಿದ್ದು ಬರ್ತೀನಿ.
ಅಷ್ಟೇ.